ಓಕೆ ಇದು ಚಿತ್ರರಂಗ ಅಂತ ಮಾತ್ರ ಅಲ್ಲ ಯಾವುದೇ ಕ್ಷೇತ್ರದಲ್ಲೂ ಸೇರಿ ಗಂಡು ಹೆಣ್ಣು ಕೆಲಸ ಮಾಡುವಂಥ ಯಾವುದೇ ಕ್ಷೇತ್ರ ಇನ್ನಿತರ ಜರ್ನಲಿಸಮ್ ಇರ್ಬೋದು ಪೊಲೀಸ್ ಇರ್ಬೋದು ವಾಟರ್ ಅಲ್ಲಿ ಎಲ್ರಿಗೂ ಅವ್ರಿಗೆ ಕೊಡಬೇಕಾದ ಗೌರವ ಕೊಡಲೇಬೇಕು ನಂಬರ್ ಒನ್ ಎರಡು ಅವರ ಪ್ರತಿಭೆಗೆ ಅವರ ವರ್ಷ ಲೈಸೆ ಅವರ ಸ್ಕಿಲ್ಸ್ಗೆ ಇರುವಂಥ ಸಂಬಳ ಕೊಡಲೇಬೇಕು ಮೂರನೇದು ಆತ್ಮ ಗೌರವಕ್ಕೆ ಯಾರಿಗೂ ಧಕ್ಕೆ ಬರಲೇಬಾರ್ದು ಅದು ಯಾವುದೇ ಕ್ಷೇತ್ರ ಇದ್ದು ಸರಿ ಇನ್ಕ್ಲೂಡಿಂಗ್ ಸಿನಿಮಾ ಹಾಗಾಗಿ ಆ ಥರ ವಿಷಯಗಳು ಎಲ್ಲೇ ನಡೆದ್ರು ಅದರ ಪರವಾಗಿ ಯಾರು ಎದ್ದರೂ ನಾವೆಲ್ಲೂ ಸಪೋರ್ಟ್ ಮಾಡೇ ಮಾಡಿದ್ವಿ ಇಟ್ಸ್ ವೆರಿ ಇಂಪಾರ್ಟೆಂಟ್ ಸಿಕ್ ಒಂದು ಸಮಾಜ ಅಂದರೆ ಫಿಫ್ಟಿ ಪರ್ಸೆಂಟ್ ಗಂಡಸರು ಫಿಫ್ಟಿ ಪರ್ಸೆಂಟ್ ಹೆಂಗಸ್ರು ತಿಳ್ಕೊಳ್ಳಿ ನೀವು ಈಕ್ವಲ್ ಇರ್ತಾರೆ ಆ ಥರ ಇದ್ದಾಗ ಒಂದು ಫಿಫ್ಟಿ ಪರ್ಸೆಂಟ್ ಕೊಡುಗೆ ಹೆಣ್ಮಕ್ಳಿಂದ ನಮ್ಗೆ ಬರಬೇಕಾಗತ್ತೆ ಅದು ನಮ್ಗೆ ಬರಬೇಕು ಅಂದ್ರೆ ಅವ್ರಿಗೆ ಕೊಡುವಂಥ ಗೌರವ ಅವ್ರಿಗೆ ಎಲ್ಲೋ ಕಡೆ ಅದು ಅನ್ಯಾಯ ಆಗಿದೆ ಅಂದ್ರೆ ಅವ್ರಿಗೆ ನ್ಯಾಯ ಸಿಗಬೇಕು ಅದ್ರಲ್ಲಿ ಡೌಟೇ ಇಲ್ಲ ನಂಬರ್ ಒನ್ ಹಾಗಾಗಿ ಯಾರೇ ಇದ್ರು ಸರಿ ದೇ ನೋ ಡೌಟ್ ಬಟ್ ಮೋರ್ ಇಂಪಾರ್ಟೆಂಟ್ ವಿಷಯ ಇಲ್ಲಿ ಏನು ಅಂದ್ರೆ ಥ್ರೋಯಿಂಗ್ ದ ಬೇಬಿ ಅಲಾಂಗ್ ವಿತ್ ಬಾತ್ ಆಫ್ ವಾಟರ್ ಅಂತ ಹೇಳ್ತಾರೆ ನೀವು ಮಗುನ ಸ್ನಾನ ಮಾಡಿಸ್ಬಿಟ್ಟು ಆ ಸ್ನಾನದ ನೀರನ್ನ ಬಿಸಾಕು ಮಗುನ ಬಿಸಾಕ್ಬಿಡ್ಬಾರ್ದು ಇದು ಸಿನಿಮಾ ಅನ್ನೋದು ಒಂದು ಟ್ರೈಲರ್ಗೆ ಎಷ್ಟು ಶ್ರಮ ಪಡ್ತೀವಿ ಬರ್ತಾರೆ ನಾವು ಒಂದು ಗೆ ಇಷ್ಟು ಜನ ಒಬ್ಬೊಬ್ರು ಬೆವರ್ಸುರಿಸಿ ಮಾಡ್ತೀವಿ ಸಿನಿಮಾ ಅನ್ನೋದು ಗ್ರೇಟ್ ಆಡೋದು ವೆರಿ ಕ್ರಿಯೇಟಿವ್ ಮೇಡಮ್ ಸಿಕ್ಕಾಡೇ ಕೆಲಸ ಮಾಡ್ತೀವಿ ನಾವಲ್ಲ ಹಾಗಾಗಿ ಅದರ ಇಮೇಜ್ ಇದೆಯಲ್ಲ ಅದು ಬಂದು ಎಲ್ಲೂ ಡ್ಯಾಮೇಜ್ ಇಟ್ಸ್ ಅ ಗ್ರೇಟ್ ಫೀಲ್ಡ್ ಅಮೇಜಿಂಗ್ ಫೀಲ್ಡ್ ಸಿನಿಮಾ ಅನ್ನೋದು ಆ ಕ್ಷೇತ್ರದ ಬಗ್ಗೆ ಯಾರು ಅನುಮಾನ ಪಡಲೇಬೇಡಿ ಅಲ್ಲಿರುವ ಕೆಲವರಿಂದ ಬೈ ಚಾನ್ಸ್ ಏನೋ ಅನ್ಯಾಯ ಆಗಿದ್ರೆ ಅವ್ರು ತಪ್ಪಾಗಿ ಮಾಡಿದ್ರೆ ಅದ್ ಏನ್ ಬೇಕಾದ್ ಮಾಡಿ ಬಟ್ ಸಿನಿಮಾ ಸಿನಿಮಾ ನಟರು ಸಿನಿಮಾ ನಟಿ ಯಾರ ಅಂತ ಜನರಲೈಸ್ ಮಾತ್ರ ಮಾಡಬೇಡಿ ದಯವಿಟ್ಟು ಬಿಕಾಸ್ ತುಂಬಾ ಕಷ್ಟ ಪಡಿದೆ ಮೂವತ್ತು ಮೂವತ್ತೈದು ವರ್ಷ ಬಹಳ ಸಿನ್ಸಿಯರ್ ಆಗಿ ಕೆಲಸ ಮಾಡಿದ್ವಿ ನಾವು ಅದಕ್ಕೆಲ್ಲೂ ಧಕ್ಕೆ ಬರಬಾರ್ದು ಅಷ್ಟೇ ಹಾಗಾಗಿ ಅನ್ಯ ಆಗಿದೆ ಅಂದ್ರೆ ಅವ್ರಿಗೆ ನ್ಯಾಯ ಸಿಗ್ಲಿ ಅದ್ರ ಡೌಟೇ ಇಲ್ಲ ಅಂಡ್ ಈ ಸಮಾನತೆ ರೀ ಕಳೆದ ಒಂದು ಶತಮಾನದಲ್ಲಿ ಹೆಣ್ಮಕ್ಳು ಸಿಕ್ಕಿರುವಂತಹ ಸಮಾನತೆ ಎಂತ ಬ್ಯೂಟಿಫುಲ್ ಆಗಿದೆ ಎಲ್ಲ ಎಲ್ಲಾ ಕ್ಷೇತ್ರದಲ್ಲಿ ಅದು ಮುಂದುವರಿಬೇಕು ಡೆಫಿನೆಟ್ ಆಗಿ ಸಮಾನತೆ ಸಿಗಲೇಬೇಕು ಅದ್ರ ಡೌಟೇ ಇಲ್ಲ ನಮ್ಮ ಇಂಡಸ್ಟ್ರಿಯಲ್ ಮಾತ್ರ ನಮ್ಮ ಸಮಾಜದಲ್ಲಿ ಇರ್ತಾರ ಸರ್ ನಿಮ್ಮ ಮನೇಲಿ ಇರ್ತಾರೆ ನಿಮ್ಮ ಪಕ್ಕದ ಮನೇಲಿ ಇರ್ತಾರ ಸರ್ ಅದು ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಅಲ್ವೇ ಇಲ್ಲ ಅದು ಸಿನಿಮಾಗೆ ಮಾತ್ರ ಅಂತ ದಯವಿಟ್ಟು ಸಿನಿಮಾ ಮೇಲೆ ಹಾಕಬೇಡಿ ಅದು ಎಲ್ಲಿ ಈ ತರ ಆದ್ರೂ ಅಂದ್ರೆ ಕಿರುಕುಳ ಅಂತ ಅದು ಗಂಡು ಹೆಣ್ಣಿನ ಮಧ್ಯೆ ಒಂದು ಆಕರ್ಷಣೆ ಅನ್ನೋದು ಬಹಳ ಬಹಳ ಸ್ವಾಭಾವಿಕ ಬಟ್ ಇಲ್ಲಿ ಹೇಳ್ತಾ ಇರೋದು ಹರಾಸ್ಮೆಂಟ್ ಅದು ಅದು ಲೈಂಗಿಕ ಸಂಬಂಧದ ಬಗ್ಗೆ ಯಾರು ಮಾತಾಡ್ತಿಲ್ಲ ಲೈಂಗಿಕ ಕಿರುಕುಳದ ಬಗ್ಗೆ ಮಾತಾಡ್ತಿದ್ದಾರೆ ಯಾರೋ ಒಬ್ರು ಹರಸ್ ಮಾಡ್ತಿದ್ದಾರೆ ಸೆಕ್ಚುಯಲಿ ಫೋರ್ಸ್ ಮಾಡ್ತಿದ್ದಾರೆ ನನ್ನ ಇಚ್ಛೆಯಿಂದ ಇಚ್ಛೆಯಿಂದ ಒಂದು ಸಂಬಂಧ ಯಾರಿಗೆ ತಕರಾರು ಹೇಳ್ತಾರೆ ಯಾರು ತಕರಾರು ಮಾಡೋದಿಲ್ಲ ಇದು ಫೋರ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಖಂಡಿತ ತಪ್ಪು ಅದು ಎಲ್ಲಿ ನಡೆದ್ರು ತಪ್ಪು ಅದು ಪಕ್ಕದ ತಪ್ಪು ನಮ್ಮ ಬೀದಿಯಲ್ಲಿ ನಡೆದ್ರು ತಪ್ಪು ಸಮಾಜದಲ್ಲಿ ನಡೆದ್ರು ಸಿನಿಮಾ ನಡೆದ್ರು ತಪ್ಪು ಅಷ್ಟೇ ಅದು ಹಾಗಾಗಿ ಪ್ಲೀಸ್ ಡೋಂಟ್ ಆ ಸಿನಿಮಾ ಆಗಿರುವಂತಹ ಅದ್ಭುತವಾದಂತಹ ಒಂದು ಹಾಲೋ ಇದೆ ರೀ ತುಂಬಾ ಕಷ್ಟಪಡ್ತೀವಿ ಸರ್ ನಾವೆಲ್ಲ ಅದರ ಇಮೇಜ್ ನ ದಯವಿಟ್ಟು ಪ್ರೊಟೆಕ್ಟ್ ಮಾಡಿ